ಒಂದು ಹಳ್ಳಿಯಲ್ಲಿ ಮಳೆಕಾಲ ಬಾಗಿಲು ತಟ್ತಾ ಇರುವಾಗ ಚಂದ್ರಿಕಾ, ಹರಿತಾ ಎನ್ನುವ ಅಕ್ಕ ತಂಗಿಯರು ಒಂದು ಮನೆಯಲ್ಲಿ ನಿವಾಸ ಮಾಡ್ತಿದ್ರು. ತಂದೆ ತಾಯಿ ತೀರಿಕೊಂಡ ಕಾರಣ ದೊಡ್ಡವಳಾದ ಚಂದ್ರಿಕಾ ತನ್ನ ತಂಗಿಯನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ಲು. ಎಲ್ಲ ಜವಾಬ್ದಾರಿಯನ್ನು ಅಕ್ಕನೇ ತಗೊಳ್ತಾ ಇದ್ಲು. ಆದ್ರೆ ಅವಳಲ್ಲಿ ಒಂದು ಲೋಪ ಇದೆ, ಅವಳು ಜಿಪುಣಿ. ಏನಾದ್ರೂ ಖರ್ಚು ಮಾಡ್ಬೇಕಂದ್ರೆ ತುಂಬಾ ಆಲೋಚನೆ ಮಾಡ್ತಿದ್ಲು. ಒಂದು ದಿನ ತುಂಬಾ ಮಳೆ ಬರ್ತಿತ್ತು. ಅಕ್ಕ, ಜೋರಾಗಿ ಮಳೆ ಬರ್ತಾ ಇದೆ, ಈ ಮಳೆಯಲ್ಲಿ ಪಕೋಡ ಅಥವಾ ಬಜ್ಜಿ ಏನಾದ್ರೂ ಹಾಕೊಂಡ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ತಂಗಿ, ಬೇಡ ಕಣೆ, ಈರುಳ್ಳಿ ರೇಟ್ ಜಾಸ್ತಿ ಆಗಿದೆ, ಎಣ್ಣೆ ಕೂಡ ಜಾಸ್ತಿ ಬೇಕಾಗುತ್ತೆ. ಏನಕ್ಕ ತಿನ್ನೋ ವಿಚಾರಕ್ಕೆ ಕೂಡ ಲೆಕ್ಕ ಹಾಕ್ತಾ ಇದ್ದೀಯಾ? ನಾವು ವಾರಕ್ಕೆ ಬೇಕಾದ ವಸ್ತುಗಳು ಮಾತ್ರ ತಾನೇ ತಗೊಳ್ಳೋದು. ನಾವು ಹಣವನ್ನು ಕೂಡಿರ್ಬೇಕು. ಕಷ್ಟದ ಕಾಲದಲ್ಲಿ ಆ ಹಣ ತಾನೇ ನಮಗೆ ಸಹಾಯ ಮಾಡೋದು. ಅಕ್ಕ, ಇವತ್ತಿರ್ತೀವೋ ಹೋಗ್ತೀವೋ ಅಂತ ನಮಗೇನೆ ಗೊತ್ತಿಲ್ಲ. ಪ್ರತಿದಿನ ಏನ್ ತಿನ್ಬೇಕು ಅಂತ ಇದ್ದೀವೋ ಅದನ್ನ ತಿನ್ಬೇಕು, ಏನ್ ಮಾಡ್ಬೇಕು ಅಂತ ಇದ್ದೀವೋ ಮಾಡ್ಬೇಕು. ತಿನ್ನುವ ವಿಚಾರದಲ್ಲಿ ಯಾಕಕ್ಕ ಹೀಗೆ ಜಿಪುಣತನ ಮಾಡ್ತೀಯಾ? ನೀನು ಏನ್ ಬೇಕಾದ್ರೂ ಹೇಳ್ಕೊ ತಂಗಿ, ನಾನ್ ಹೀಗೇನೆ ಇರೋದು. ಅಯ್ಯೋ ಅಕ್ಕ, ನೀನು ಜಿಪುಣಿ ಅಂತ ಗೊತ್ತಾದ್ರೂ ಕೂಡ ನಿನ್ ಜೊತೆ ಪಕೋಡ ಮಾಡ್ಕೊಡು ಅಂತ ಹೇಳ್ದಲ್ಲ, ನಾನೀಗೆ ಹೇಳ್ಬೇಕು. ಹೀಗೆ ಸುಮ್ನೆ ಕೂತ್ಕೊಂಡ್ಲು ಹರಿತಾ. ಚಂದ್ರಿಕಾ ತನ್ನ ತಂಗಿಗೆ ಏನೋ ಒಂದು ಮಾತು ಹೇಳಿ ಸಮಾಧಾನ ಮಾಡಿದ್ಲು. ಆದ್ರೆ ಪಕೋಡ ಮಾತ್ರ ಮಾಡಿಕೊಡ್ಲಿಲ್ಲ. ಹೀಗೆ ದಿನಗಳು ಕಳೆಯಿತು. ಚಂದ್ರಿಕಾ ಮಾತ್ರ ಅವಳ ಜಿಪುಣತನವನ್ನು ಬಿಡ್ಲೇ ಇಲ್ಲ. ಮಳೆ ಬರ್ತಾ ಇದ್ದಂಗೆ ಮನೆಯೊಳಗೆಲ್ಲ ನೀರು ಸೋರ್ತಾ ಇತ್ತು. ಹರಿತಾ, ಮನೆಯೊಳಗೆ ನೀರ್ ಬರ್ತಾ ಇದೆ, ನೀರ್ನ ತೆಗ್ದು ಹೊರಗೆ ಹಾಕೋಣ. ಇನ್ನು ಎಷ್ಟು ದಿನ ಅಂತ ಅಕ್ಕ ಮಳೆ ಬರುವಾಗೆಲ್ಲ ನೀರ್ನ ತೆಗ್ದು ತೆಗ್ದು ಹೊರಗೆ ಉಯ್ತಾ ಇರ್ತೀರಾ? ಅದಕ್ಕೆ ಅಂತ ಮಳೆ ನೀರ್ನ ಹಾಗೆ ಇಟ್ಕೊಳಕ್ಕಾಗಲ್ವಲ್ಲ ತಂಗಿ. ಮನೆ ಅಂಚುಗಳನ್ನು ಬದಲಾಯಿಸಿದ್ರೆ ನಮಗೆ ಈ ರೀತಿ ಪರಿಸ್ಥಿತಿ ಬರಲ್ಲ ಅಲ್ವಾ? ಅದಕ್ಕೆ ತುಂಬಾ ಹಣ ಖರ್ಚಾಗುತ್ತೆ ತಂಗಿ. ನಾವು ಹೇಗೋ ಸುಮ್ನೆನೇ ಇದ್ದೀವಿ, ಮಳೆ ಬರುವಾಗ ನೀರ್ನ ಹೊರಗೆ ಚೆಲ್ಲಿದ್ರೆ ಏನಾಗುತ್ತೆ? ಏನ್ ತೊಂದ್ರೆ ಇಲ್ಲ. ನಿನಗೆ ಈ ಜಿಪುಣತನ ಹೇಗೆ ಬಂತು ಅಂತ ನನಗ್ ಗೊತ್ತಿಲ್ಲಪ್ಪ ಹಾಗೆ ಅಂತ ಹರಿತಾ ಹೇಳಿದ್ಲು. ಹೀಗೆ ದಿನಗಳು ಕಳೆಯಿತು. ಹೀಗೆ ಮಳೆ ನೀರ್ನ ಹೊರಗೆ ಹಾಕುತ್ತಾ ತಾನು ಇರುವುದರಲ್ಲಿ ಜಿಪುಣಿಯಾಗಿ ಜೀವನ ಮಾಡುತ್ತಾ ಚಂದ್ರಿಕಾ ಜೀವನ ಮಾಡ್ತಾ ಇದ್ಲು. ಆದರೆ ಹರಿತನಿಗೆ ಮಾತ್ರ ಈ ವ್ಯವಹಾರ ಇಷ್ಟ ಆಗ್ತಾ ಇರ್ಲಿಲ್ಲ. ಚಂದ್ರಿಕನ ಮೇಲೆ ತುಂಬಾನೇ ಕೋಪದಲ್ಲಿದ್ಲು. ಅಕ್ಕ, ನಿನ್ನ ಜಿಪುಣತನದಿಂದ ನನಗೆ ತುಂಬಾನೇ ತೊಂದರೆ ಕೊಡ್ತಿದ್ಯಾ, ಸರಿಯಾಗಿ ಊಟ ಕೂಡ ಕೊಡ್ತಾ ಇಲ್ಲ, ನನಗೆ ತುಂಬಾ ಕಷ್ಟ ಆಗ್ತಿದೆ. ನಮ್ಮ ತಂದೆ ತಾಯಿ ಮಾತ್ರ ಇದ್ದಿದ್ರೆ ನನಗೀಗ ಆಗ್ತಾ ಇತ್ತ, ನಂಗೆ ಬೇಕಾಗಿದ್ನೆಲ್ಲ ಕೊಡ್ತಿದ್ರು. ತಂಗಿ, ನಾನು ಏನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೋಸ್ಕರ ತಾನೆ, ಆದ್ರೆ ನಿನ್ಗೆ ಯಾಕೆ ಅದ್ಯಾವುದೂ ಅರ್ಥ ಆಗೋದಿಲ್ಲ? ಹರಿತನಿಗೆ ಗೊತ್ತಾಯ್ತು ಅವಳ ಅಕ್ಕ ಯಾವತ್ತೂ ಬದಲಾಗಲ್ಲ ಅಂತ. ಒಂದು ದಿನ ಜೋರಾಗಿ ಮಳೆ ಬರ್ತಾ ಇರುವಾಗ ಮಳೆ ನೀರೆಲ್ಲ ಮನೆಯೊಳಗೆ ಬಂತು. ಹರಿತ ನಿದ್ರೆ ಮಾಡ್ತಿದ್ಲು. ಮನೆಯೊಳಗೆ ಬಂದ ನೀರ್ನೆಲ್ಲ ಅಕ್ಕ ತಂಗಿ ಇಬ್ರು ಹೊರಗೆ ಚೆಲ್ತಾ ಇದ್ರು. ಹೀಗೆ ಬೆಳಿಗ್ಗೆ ಆಯಿತು. ಅಕ್ಕ, ಮಳೆ ನೀರ್ನ ಯಾವುದೇ ಕಾರಣಕ್ಕೆ ಮನೆಯೊಳಗೆ ಬಾರದ ಹಾಗೆ ಏನೂ ಮಾಡಕ್ಕಾಗಲ್ಲ. ಮಳೆ ನೀರು ಮನೆಯೊಳಗೆ ಬರ್ತಾ ಬರ್ತಾ ಗೋಡೆಯಲ್ಲಿ ಇಂಗಿ ಹೋಗಿ ಆಮೇಲೆ ಗೋಡೆನೆ ಬೀಳುವ ಪರಿಸ್ಥಿತಿ ಇದೆ.
ಅಯ್ಯೋ ತಂಗಿ, ಯಾಕಮ್ಮ ನೀನು ಹಾಗೆಲ್ಲ ಆಲೋಚನೆ ಮಾಡ್ತಾ ಇದ್ದೀಯಾ? ಹಾಗೆಲ್ಲ ಏನೂ ಆಗಲ್ಲ, ನಾನಿದ್ದೀನಲ್ವಾ? ಅಕ್ಕ, ಈ ಮಳೆ ಕಾಲದಲ್ಲಿ ನಿನ್ ಜೊತೆ ಸೇರ್ಕೊಂಡು ನೀರ್ನ ತೆಗೆದು ಉಯ್ಯಕ್ಕೆ ನನ್ನಿಂದ ಆಗೋದಿಲ್ಲ. ನೀನ್ ಬೇಕಾದ್ರೆ ತಗೊಂಡು ಉಯ್ಕೊಂಡ್ ಕೂತ್ಕೋ. ನೀನೇನು ಮಾಡ್ಬೇಡ ತಂಗಿ, ಎಲ್ಲನೂ ನಾನೇ ನೋಡ್ಕೋತೀನಿ ಹಾಗೆ ಅಂತ ಮನೆಯೊಳಗೆ ಹೋದ್ಲು. ಹೀಗಿರುವಾಗ ಒಂದು ದಿನ ಅಕ್ಕ ತಂಗಿಯರಿಬ್ಬರು ದಿನಸಿ ವಸ್ತುಗಳನ್ನು ತೆಗೆದುಕೊಳ್ಳಲು ಅಂಗಡಿಗೆ ಬಂದ್ರು. ಆವಾಗ ಜೋರಾಗಿ ಮಳೆ ಬಂತು. ಗಾಳಿ ಜೋರಾಗಿರುವುದರಿಂದ ಮರಗಳೆಲ್ಲ ಕೆಳಗೆ ಬಿತ್ತು. ಹರಿತಾ ಮಳೆಯನ್ನು ನೋಡಿ ಮನೆಗೆ ಏನಾದ್ರೂ ಆಗ್ಬಿಡ್ಬೋದು ಅಂತ ತುಂಬಾ ಭಯಪಟ್ಲು. ಆದ್ರೆ ಚಂದ್ರಿಕಾ ಮಾತ್ರ ತುಂಬಾ ಧೈರ್ಯದಲ್ಲಿದ್ಲು. ಅಕ್ಕ, ಮಳೆ ನೋಡ್ದ ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ. ಮಳೆ ನೀರೆಲ್ಲ ಮನೆಯೊಳಗೆ ಕೂಡ ಬಂದಿರುತ್ತೆ. ಮನೆಗೆ ಹಂಚು ಹಾಕಿದ್ದಿದ್ರೆ ನಾವು ಇಷ್ಟೊಂದು ಕಷ್ಟಪಡಬೇಕಾದ ಅವಶ್ಯಕತೆ ಇರಲಿಲ್ಲ. ಏನೋ ತಂಗಿ, ನನಗೂ ಕೂಡ ಅದನ್ನ ಆಲೋಚನೆ ಮಾಡಿದ್ರೆ ತುಂಬಾನೇ ಭಯ ಆಗ್ತಿದೆ. ನಮಗಿರೋದು ಮನೆ ಮಾತ್ರ. ಅದೇ ಅಕ್ಕ, ನಾನು ತುಂಬಾ ದಿನದಿಂದ ಹೇಳ್ತಾ ಇರೋದು. ಸ್ವಲ್ಪ ಸಮಯದಲ್ಲಿ ಮಳೆ ನಿಂತ ನಂತರ ಅಕ್ಕ ತಂಗಿಯರಿಬ್ಬರು ಮನೆಗೆ ಬಂದ್ರು. ಮನೆಗೆ ಬಂದು ನೋಡಿದಾಗ ಮನೆ ಬಿದ್ದೋಗಿತ್ತು. ಮನೆಯ ವಸ್ತುಗಳು, ಹಣ ಎಲ್ಲವೂ ಹೊರಗಡೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿತ್ತು. ಅಯ್ಯೋ, ನನ್ನ ಹಣ, ನಾನು ಕೂಡಿಟ್ಟ ಹಣ, ನಾನು ತೆಗೆದಿಟ್ಟ ವಸ್ತುಗಳೆಲ್ಲ ನೀರಲ್ಲಿ ಕೊಚ್ಕೊಂಡೋಗ್ತಿದೆ. ಹಾಗೆ ಚಂದ್ರಿಕಾ ಜೋರಾಗಿ ಅಳ್ತಾ ಇರುವಾಗ ಅವಳ ಶಬ್ದ ಕೇಳಿ ಊರಿನ ಜನರೆಲ್ಲ ಬಂದು ಅವಳಿಗೆ ಸಮಾಧಾನವನ್ನು ಹೇಳಿದ್ರು. ಅದರಲ್ಲೂ ಶೇಖರ್, ನಿನ್ನ ಜಿಪುಣತನದಿಂದ ನಿನ್ ತಂಗಿಗೆ ತುಂಬಾನೇ ಕಷ್ಟ ಕೊಡ್ತಿದ್ಯಾ. ನೀನ್ ಹೀಗೇನೇ ಇದ್ರೆ ಇನ್ನೂ ಕಷ್ಟನೇ. ಹೌದು ಶೇಖರಣ್ಣ, ಮನೆಗೆ ಹಂಚು ಹಾಕೋಣ ಅಂತ ಹೇಳಿದ್ರೆ ಇವಳು ಜಿಪುಣತನದಿಂದ ಬೇಡ ಬೇಡ ಅಂತ ಹೇಳ್ತಾ ಇದ್ಲು. ಇವಾಗ ನೋಡಿ, ಇರ್ಲಿಕ್ಕೆ ಮನೆನೂ ಇಲ್ಲ, ಕೈಯಲ್ಲಿದ್ದ ಹಣ ಕೂಡ ನೀರಲ್ಲಿ ಕೊಚ್ಕೊಂಡೋಯ್ತು. ಹರಿತಾ, ನೀನೇನು ಚಿಂತೆ ಮಾಡ್ಬೇಡ, ನಾವೆಲ್ಲ ಇದ್ದೀವಲ್ವಾ, ಖಂಡಿತವಾಗಿ ನಾವು ನಿಮ್ಗೆ ಸಹಾಯ ಮಾಡ್ತೀವಿ ಹಾಗೆ ಅಂತ ಹೇಳಿ ಊರಿನವರೆಲ್ಲ ಹೊರಟೋದ್ರು. ಅಕ್ಕ, ನೀನು ಕೂಡಿಟ್ಟಿದ್ದ ಹಣ ಎಲ್ಲ ನೀರಲ್ಲಿ ಕೊಚ್ಕೊಂಡೋಯ್ತು. ಆ ಹಣದಲ್ಲೇ ಮನೆಗೆ ಹಂಚು ಹಾಕಿದ್ದಿದ್ರೆ ಇವತ್ತು ನಮ್ಗೆ ಈ ಮಳೆಯಲ್ಲಿ ಹೊರಗೆ ನಿಲ್ಬೇಕಾದ ಪರಿಸ್ಥಿತಿ ಬರ್ತಾ ಇತ್ತಾ? ನನ್ನನ್ನು ಕ್ಷಮಿಸು ತಂಗಿ, ನೀನು ಹೇಳ್ದಾಗ ಹಣ ಖರ್ಚಾಗುತ್ತೆ ಅಂತ ಜಿಪುಣತನದಲ್ಲೇ ಇದ್ದೋಗ್ಬಿಟ್ಟೆ. ಹಣ ಇದ್ರೇನೆ ಎಲ್ಲ ಸಾಧ್ಯ ಅನ್ಕೊಂಡೆ, ಹೀಗೆ ಆಗುತ್ತೆ ಅಂತ ನನ್ನ ಕನ್ಸಲ್ಲೂ ಆಲೋಚನೆ ಮಾಡಿಲ್ಲ. ಸರಿ ಅಕ್ಕ, ಆಗಿದ್ದು ಆಗೋಯ್ತು. ಇವಾಗ ನಿನ್ ತಪ್ಪನ ನೀನು ತಿದ್ಕೊಂಡೆ ಅಲ್ವಾ, ಅಷ್ಟು ಸಾಕು. ಹೀಗೆ ಅಕ್ಕ ತಂಗಿಯರಿಬ್ಬರು ಊರಿನವರ ಸಹಾಯದಿಂದ ಒಂದು ಗುಡಿಸಲ ಮನೆಯನ್ನು ಕಟ್ಟಿಕೊಂಡ್ರು. ಹರಿತಾ ನಿದ್ರೆಯಲ್ಲಿ ಚಳಿಯಲ್ಲಿ ಒದ್ದಾಡ್ತಿದ್ಲು. ತಂಗಿ ಪಡುವಂತಹ ಕಷ್ಟವನ್ನು ನೋಡಿ ಚಂದ್ರಿಕಾ, ಹರಿತಾ, ನನ್ನಿಂದ ತಾನೇ ನಿನಗಿಷ್ಟೊಂದು ಕಷ್ಟ, ನನ್ನನ್ನು ಕ್ಷಮಿಸೆ. ಅಕ್ಕ, ನಾವು ಹೀಗೇನೆ ಚಿಂತೆ ಮಾಡ್ಕೊಂಡಿದ್ರೆ ಏನೂ ಮಾಡಕ್ಕಾಗಲ್ಲ, ನಾವೊಂದು ಟೀ ಅಂಗಡಿ ಆರಂಭಿಸೋಣ. ಅದಕ್ಕೆ ಇವಾಗ ನನ್ ಜೊತೆ ಹಣ ಇಲ್ವಲ್ಲೇ. ಅಕ್ಕ, ನಮ್ಮ ಹಳೆ ಮನೆಯಲ್ಲಿ ವಸ್ತುಗಳೆಲ್ಲ ಹಾಗೇ ಇದೆ ಅಲ್ಲ, ಅದನ್ನು ಮಾರಾಟ ಮಾಡಿ ನಾವು ಮಾಡ್ಬೇಕಾಗಿದ್ನ ಮಾಡೋಣ. ಒಳ್ಳೆ ಐಡಿಯಾ ಹೇಳ್ದೆ ತಂಗಿ. ನಮ್ಮ ಹಳೆ ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ನಾನು ಒಂದ್ ಕಡೆ ಇಟ್ಟಿದ್ದೆ. ಆ ವಸ್ತುಗಳನ್ನೆಲ್ಲ ಮಾರಾಟ ಮಾಡಿ ನೀನು ಹೇಳಿದ ಹಾಗೆ ಟೀ ಅಂಗಡಿನ ಇಟ್ಕೊಳ್ಳೋಣ ಹಾಗೆ ಅಂತ ಹೇಳಿ ಅವರು ಅಂದುಕೊಂಡ ಹಾಗೆ ಎಲ್ಲಾನು ಮಾಡಿ ಒಂದು ಟೀ ಅಂಗಡಿಯನ್ನು ಕೂಡ ಅಕ್ಕ ತಂಗಿಯರು ಇಟ್ಕೊಂಡ್ರು.
ತಂಗಿ, ಇದೇ ನಮ್ಗೆ ಮೊದಲನೇ ದಿನ, ದೇವ್ರು ನಮ್ನ ಕಾಪಾಡ್ಬೇಕು. ಅಕ್ಕ ಭಯಪಡ್ಬೇಡ, ನಾವು ನಿಯತ್ತಿನಿಂದ ಕೆಲ್ಸ ಮಾಡಿದ್ರೆ ಖಂಡಿತವಾಗಿ ಆ ದೇವ್ರು ನಮ್ನ ಕಾಪಾಡ್ತಾರೆ. ಊರಿನವರೆಲ್ಲ ಅವರನ್ನು ನೋಡಿ ಆಶ್ಚರ್ಯಪಟ್ರು. ಜಿಪುಣಿಯಾಗಿದ್ದ ಅಕ್ಕ ಅಂಗಡಿ ಇಟ್ಟಿದ್ದಾಳೆ ಅಂದ್ರೆ ಆ ಊರಿನವರಿಗೆ ನಿಜವಾಗ್ಲೂ ಸಂದೇಹ ತಾನೇ? ಟೀ ರುಚಿ ನೋಡಿದ ಮೇಲೇನೆ ಎಲ್ರಿಗೂ ನಂಬಿಕೆ ಬಂತು. ಜನರೆಲ್ಲ ಜಿಪುಣಿ ಚಂದ್ರಿಕಾನ ಟೀ ಅಂಗಡಿ ಅಂತ ಕರಿತಾ ಇದ್ರು. ಹೀಗೆ ತುಂಬಾ ಚೆನ್ನಾಗಿ ವ್ಯಾಪಾರ ಆಯಿತು. ಸ್ವಲ್ಪ ದಿನದಲ್ಲೇ ಟೀ ಸ್ಟಾಲ್ ಅಂಗಡಿ ಊರೆಲ್ಲ ಫೇಮಸ್ ಆಯಿತು. ಪಕ್ಕದೂರಿನಿಂದ ಕೂಡ ಟೀ ಕುಡಿಲಿಕ್ಕೆ ಜನರು ಬಂದ್ರು. ಅವರನ್ನು ನೋಡಿ ಚಂದ್ರಿಕನಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ಹರಿತಾ, ಇವಾಗ ನಾವು ಬಿಸಿ ಬಿಸಿ ಪಕೋಡ ಬಜ್ಜಿ ಅಂಗಡಿನ ಹಾಕೋಣ. ಅಕ್ಕ, ನೀನೇನಾ ಈ ರೀತಿ ಮಾತಾಡ್ತಿರೋದು? ನನ್ನಿಂದ ನಂಬಕ್ಕಾಗ್ತಿಲ್ಲಪ್ಪ. ಹರಿತಾ, ನಾನೇನು ಮೊದ್ಲು ಇದ್ದ ಚಂದ್ರಿಕೆ ಏನಲ್ಲ. ಹಾಗೆ ಅಂತ ಹೇಳಿ ಮನೆ ಕರ್ಕೊಂಡೋಗಿ ಹರಿತನಿಗೋಸ್ಕರ ಬಿಸಿ ಬಿಸಿ ಪಕೋಡ ಮಾಡಿ ಕೊಟ್ಲು. ಹರಿತಾ ಅದನ್ನು ತಿಂದು ಅಳಲು ಆರಂಭಿಸಿದ್ಲು. ಅಕ್ಕ, ನೀನು ಇಷ್ಟೊಂದು ಬದ್ಲಾಗ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೀನ್ ಬದ್ಲಾದೆಲ್ಲ ಅಷ್ಟೇ ಸಾಕು. ನನಗೆ ಗೊತ್ತು ತಂಗಿ, ನೀನ್ ನಂಬಲ್ಲ ಅಂತ. ಸರಿ, ನಾಳೆಯಿಂದನೇ ಬಜ್ಜಿ ವ್ಯಾಪಾರ ಆರಂಭಿಸೋಣ. ಸರಿ ಅಕ್ಕ, ಆರಂಭಿಸೋಣ. ಹೀಗೆ ಚಂದ್ರಿಕಾ ಅವಳ ಜಿಪುಣತನವನ್ನು ಬಿಟ್ಟು ಬಜ್ಜಿ ಅಂಗಡಿಯನ್ನು ಹಾಕಿದ್ಲು. ಇದರಿಂದ ಟೀ ಮತ್ತು ಮತ್ತೊಂದು ಕಡೆ ಬಜ್ಜಿ ಅಂಗಡಿ ಇರುವುದರಿಂದ ಚೆನ್ನಾಗಿ ವ್ಯಾಪಾರವಾಯಿತು. ಹೀಗೆ ಇದರಿಂದ ಬಂದ ಲಾಭದಿಂದ ಅವರು ಹೊಸ ಮನೆಯನ್ನು ಕೂಡ ಕಟ್ಟಿದ್ರು. ತಂಗಿ, ನಾನು ಬದ್ಲಾಗ್ಲಿಕ್ಕೆ ನೀನೇ ಕಾರಣ, ನೀನೇ ನನ್ನ ಬದಲಾಯಿಸಿದ್ದು. ಅಕ್ಕ, ನಾವು ಜೊತೆ ಸೇರಿ ಮುಂದೆ ಹೋದ್ರೆ ಮಾತ್ರ ಜೀವನ ನಮ್ಗೆ ಹೊಸ ಜೀವನನ ಕಲ್ಸ್ಕೊಡುತ್ತೆ. ನಾವು ಬದಲಾದ್ರೆ ಈ ಪ್ರಪಂಚ ಕೂಡ ನಮ್ನ ನೋಡಿ ಬದಲಾಗುತ್ತೆ. ಹಣ ಅಲ್ಲ, ಧೈರ್ಯನೇ ನಮ್ಮ ಆಸ್ತಿ. ಆ ದಿನದಿಂದ ಹಳ್ಳಿಯ ಜನರಿಗೆ ಜಿಪುಣಿಯಾಗಿದ್ದಂತಹ ಚಂದ್ರಿಕಾ ಇವಾಗ ಜಿಪುಣತನದಿಂದ ಹೊರಬಂದಂತಹ ಚಂದ್ರಿಕಾ. ಅವಳ ಕತೆ ಅನೇಕ ಮಂದಿಗೆ ಮಾರ್ಗದರ್ಶನವಾಗಿತ್ತು. ಆ ಸಣ್ಣ ಅಂಗಡಿಯ ಪಕ್ಕದಲ್ಲಿ ಹೀಗೆ ಬರೆದಿತ್ತು, ಆಸ್ತಿ ಹೋದ್ರೂ ಕೂಡ ನಂಬಿಕೆ ಯಾವಾಗ್ಲೂ ಹೋಗ್ಬಾರ್ದು. ತನ್ನ ತಪ್ಪನ್ನು ತಿಳಿದುಕೊಂಡು ಬದಲಾದ ಮನುಷ್ಯನೇ ನಿಜವಾದ ಮನುಷ್ಯ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆಯ ಕತೆಯೊಂದಿಗೆ ಪುನಃ ನೋಡೋಣ. ನಾರಾಯಣಪುರ ಎನ್ನುವ ಗ್ರಾಮದಲ್ಲಿ ಒಂದು ಅಂದವಾದ ಮನೆಯಲ್ಲಿ ಸುರೇಖಾ, ಅವಳ ಗಂಡ ಶೇಖರ್, ಅವರ ಮಕ್ಕಳಾದ ಹರಿತಾ, ಚಂದ್ರಿಕಾ ಇದ್ರು. ಸುರೇಖಾ, ಶೇಖರ್ ಅವರ ಹೆಣ್ಮಕ್ಳನ್ನು ತುಂಬಾ ಚೆನ್ನಾಗಿ ಬೆಳೆಸಿದ್ರು. ಆದ್ರೆ ಒಂದು ವಿಚಾರ ಮಾತ್ರ ನಿಜ, ಚಂದ್ರಿಕಾ ಸಣ್ಣ ವಯಸ್ಸಿನಿಂದ ಅವಳು ತುಂಬಾ ಸುಂದರವಾಗಿದ್ದಾಳೆ ಅಂತ ಅವಳಿಗೆ ತುಂಬಾನೇ ಅಹಂಕಾರ. ಯಾವ ಕೆಲ್ಸ ಮಾಡಿದ್ರು ಅವಳದೇ ಮೇಲುಗೈಯೇ ಅನ್ಕೊಂಡಿರೋವಳು. ಆದರೆ ಹರಿತಾ ಮಾತ್ರ ಚೆನ್ನಾಗಿ ಇಲ್ಲದಿದ್ರೂ ಯಾರಿಗೂ ನೋವು ಕೊಡೋದಿಲ್ಲ. ತುಂಬಾ ಒಳ್ಳೆಯ ಹುಡುಗಿ. ಚಂದ್ರಿಕಾ ಹರಿತನ ಮನಸ್ಸಿಗೆ ಬೇಜಾರಾಗುವ ರೀತಿ ಎಷ್ಟೇ ಮಾತುಗಳನ್ನು ಹೇಳಿದ್ರು ಕೂಡ ಹರಿತಾ ಅಕ್ಕನಿಗೆ ಏನು ಒಂದು ದಿನ ಸುರೇಖಾ ಶೇಖರ್ ಜೊತೆ, ಏನ್ರಿ ಇವತ್ತು ಬೆಳಿಗ್ಗೆನೆ ಬಿಸಿ ಬಿಸಿ ಜಿಲೇಬಿ ಮಾಡೋಣ, ಹೇಗೋ ಹೆಣ್ಮಕ್ಳು ಇಬ್ರು ಮನೇಲಿದ್ದಾರೆ, ಮಾಡಿಕೊಟ್ರೆ ಖುಷಿಯಾಗಿ ತಿಂತಾರೆ, ಅವರು ಕೂಡ ನಮ್ಗೆ ಸಹಾಯ ಮಾಡ್ತಾರೆ. ಶಾಂತಮ್ಮ ಹೇಳಿದ ರೀತಿ ಜಿಲೇಬಿ ಮಾಡಿದ್ರೆ ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ, ಜಿಲೇಬಿ ತುಂಬಾ ರುಚಿಯಾಗಿ ಕೂಡ ಬರುತ್ತೆ. ಶಾಂತಮ್ಮನ ಬುಕ್ಕು ನೋಡಿ ನಾವು ಕೂಡ ಮಾಡೋಣ ರೀ.
ಸರಿ ಸುರೇಖಾ, ಮಾಡೋಣ, ಆದಷ್ಟು ಬೇಗ ಮಾಡೋಣ. ಹೌದು, ಯಾರ್ ಮಾಡೋದು? ಚಂದ್ರಿಕಾ ಮಾಡದ, ಹರಿತ ಮಾಡದ? ಇಬ್ರ ಜೊತೆ ಮಾಡ್ಸೋಣ ರೀ, ಇಬ್ರು ಅವ್ರ ಕೈಯಾರೆ ಮಾಡ್ಲಿ, ಅವರಿಬ್ರು ಕಲ್ತ್ಕೊಳ್ಳಿ. ಅಷ್ಟರಲ್ಲಿ ಅವರ ಮಾತು ಕೇಳಿ ಹರಿತಾ ಚಂದ್ರಿಕಾ ಅಲ್ಲಿಗೆ ಬಂದ್ರು. ಅಮ್ಮ, ನಾನ್ ಮಾಡ್ತೀನಮ್ಮ, ತುಂಬಾ ಸಲ ಜಿಲೇಬಿ ಮಾಡುವಾಗ ನೋಡಿದೀನಿ. ಅಕ್ಕ, ನಾನು ಕೂಡ ಕಲಿಬೇಕು ಅಮ್ಮ, ನನಗೆ ಮಾಡ್ಲಿಕ್ಕೆ ಹೇಳ್ಕೊಡಿ ಅಮ್ಮ. ಸರಿ, ಇಬ್ಬರು ಜಿಲೇಬಿ ಮಾಡಿ, ಆದ್ರೆ ಒಂದು ಷರತ್ತು. ಒಬ್ರು ಸಕ್ಕರೆ ಜಿಲೇಬಿ ಮಾಡಿ, ಇನ್ನೊಬ್ರು ಬೆಲ್ಲದ ಜಿಲೇಬಿ ಮಾಡಿ. ಯಾರ್ ಮಾಡಿದ ಜಿಲೇಬಿ ಚೆನ್ನಾಗಿದೆ ಅಂತ ಆಮೇಲೆ ನಾವಿಬ್ರು ತಿಂದು ಹೇಳ್ತೀವಿ, ಬೇಗ ಮಾಡಿ. ಸರಿ ಸುರೇಖಾ, ನಾನು ಹೋಗಿ ಜಿಲೇಬಿ ಮಾಡಕ್ಕೆ ಬೇಕಾದ ವಸ್ತುಗಳನ್ನ ತರ್ತೀನಿ. ನೀನು ಮಕ್ಕಳಿಗೆ ಜಿಲೇಬಿನ ಹೇಗೆ ಮಾಡೋದು ಅಂತ ಮೊದ್ಲು ಹೇಳ್ಕೊಡು. ಸರಿ ರೀ, ನೀವು ಹುಷಾರಾಗಿ ಹೋಗಿ ಬನ್ನಿ. ಶೇಖರ್ ಜಿಲೇಬಿ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ತರ್ಲಿಕ್ಕೋದ. ಸುರೇಖಾ ತನ್ನ ಹೆಣ್ಣು ಮಕ್ಕಳಿಗೆ ಜಿಲೇಬಿ ಹೇಗೆ ಮಾಡೋದು ಅಂತ ಹೇಳಿಕೊಟ್ಲು. ಶಾಂತಮ್ಮ ಇಬ್ಬರಿಗೂ ಜಿಲೇಬಿ ಬುಕ್ಕನ್ನು ಕೊಟ್ರು. ಹೀಗೆ ಸಮಯ ಕಳೀತಾ ಇತ್ತು. ಶೇಖರ್ ಜಿಲೇಬಿ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನು ಅಂಗಡಿಯಿಂದ ತಂದ. ಅಕ್ಕ ತಂಗಿಯರಿಬ್ಬರು ಕಾಯ್ತಾ ಇದ್ರು. ಅಮ್ಮ ಚಂದ್ರಿಕಾ, ನಿಮ್ಮಮ್ಮ ಎಲ್ಲಮ್ಮ? ಅಪ್ಪ, ಅಮ್ಮ ಹೊರಗಡೆ ಒಲೆ ಕಸ್ತಾ ಇದ್ದಾರೆ. ಸರಿ ಮಗಳೇ, ನೀನೇನ್ ಮಾಡ್ತೀಯಾ? ಸಕ್ಕರೆ ಜಿಲೇಬಿ ಮಾಡ್ತೀನಪ್ಪ. ಸುರೇಖಾ ಸಕ್ಕರೆ ಜಿಲೇಬಿ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನು ಕೊಟ್ಟಾಗ ಚಂದ್ರಿಕಾ ವಸ್ತುಗಳನ್ನ ತಗೊಂಡು ಒಳಗಡೆ ಹೋದ್ಲು. ಅಮ್ಮ ಹರಿತಾ, ನೀನೇನಮ್ಮ ಮಾಡ್ತೀಯಾ? ಬೆಲ್ಲದ ಜಿಲೇಬಿ ಮಾಡ್ತೀನಪ್ಪ. ಸರಿ ಕಣಮ್ಮ. ಕೆ ಶೇಖರ್ ವಸ್ತುಗಳನ್ನ ಕೊಟ್ಟ, ಅವಳು ಕೂಡ ತಗೊಂಡು ಒಳಗೆ ಹೋದ್ಲು. ಹೆಣ್ಣು ಮಕ್ಕಳಿಬ್ಬರು ಹೊರಗಡೆ ಒಲೆನ ಹಾಕಿ ಕರೆ ಮತ್ತು ಬೆಲ್ಲದ ಜಿಲೇಬಿಯನ್ನು ಮಾಡ್ತಾ ಇದ್ರು. ಅಮ್ಮ, ನಾನು ಈ ಶಾಂತಮ್ಮ ಬುಕ್ಕು ನೋಡದೆ ಮಾಡ್ತಿದ್ದೀನಿ. ಮೊದಲನೇ ಸಲ ಮಾಡ್ತಾ ಇದ್ದೀಯಾ, ನೋಡ್ಕೊಂಡ್ ಮಾಡೇ, ಅವಾಗ ಚೆನ್ನಾಗ್ ಬರುತ್ತೆ. ಅಮ್ಮ, ನಾನು ಸ್ವಂತವಾಗಿ ಮಾಡ್ತಾ ಇದ್ದೀನಿ, ಇನ್ನೊಬ್ಬರನ್ನ ನೋಡಿ ನಾನ್ಯಾಕ್ ಮಾಡ್ಬೇಕು, ಅದಕ್ಕೇನೆ ನಾನೇ ಮಾಡ್ತಾ ಇದ್ದೀನಿ. ನಿನ್ನ ಇಷ್ಟ ಚಂದ್ರಿಕಾ, ನಿನ್ನ ಇಷ್ಟ ಬಂದ ಹಾಗೆ ಮಾಡು. ಚಂದ್ರಿಕಾ ತನಗೆ ಎಲ್ಲಾನೂ ಮಾಡಕ್ಕೆ ಗೊತ್ತು ಎನ್ನುವ ದುರಂಕಾರದಿಂದ ಅವಳ ಇಷ್ಟಕ್ಕೆ ಅವಳೇ ಸ್ವತಃ ಸಕ್ಕರೆ ಜಿಲೇಬಿಯನ್ನು ಮಾಡಲಾರಂಭಿಸಿದ್ಲು. ಆದರೆ ಹರಿತಾ ಮಾತ್ರ ನಿಧಾನವಾಗಿ ಶಾಂತಮ್ಮನ ಪುಸ್ತಕವನ್ನು ನೋಡಿ ಅವಳು ಆರಾಮವಾಗಿ ಜಿಲೇಬಿಯನ್ನು ಮಾಡ್ತಾ ಇದ್ಲು. ಅಮ್ಮ, ಜಿಲೇಬಿ ಮಾಡಿ ಆಯ್ತು, ಬಂದು ರುಚಿ ನೋಡಿ ನಾನು ಮಾಡಿದ ಜಿಲೇಬಿ ಹೇಗಿದೆ ಅಂತ ಹೇಳಿ. ಅಮ್ಮ, ನಾನು ಬೆಲ್ಲದ ಜಿಲೇಬಿಯನ್ನು ಮಾಡಿದ್ದೀನಿ, ರುಚಿ ನೋಡಿ ಹೇಳಿ ಅಮ್ಮ. ಸುರೇಖಾ ಮತ್ತು ಶೇಖರ್ ಮನೆಯೊಳಗಿಂದ ಹೊರಗೆ ಬಂದು ಚಂದ್ರಿಕಾ ಮಾಡಿದ ಸಕ್ಕರೆ ಜಿಲೇಬಿಯನ್ನು ತಿಂದು ನೋಡಿದ್ರು. ಚಂದ್ರಿಕಾ, ನೀನು ಮಾಡಿದ ಜಿಲೇಬಿ ನೋಡ್ಲಿಕ್ಕೆ ಚೆನ್ನಾಗಿದೆ, ಆದ್ರೆ ತಿಂದು ನೋಡಿದ್ರೆ ಸ್ವಲ್ಪ ಗಟ್ಟಿಯಾಗಿದೆ. ಹೌದಮ್ಮ, ನಿಮ್ ತಂದೆ ಹೇಳಿದ ರೀತಿ ಗಟ್ಟಿಯಾಗಿದೆ. ಹಾಗೆ ಹೇಳಿದಾಗ ಚಂದ್ರಿಕನಿಗೆ ಕೋಪ ಬಂತು. ಆನಂತರ ಹರಿತನ ಬಳಿ ಹೋದ್ರು. ಹರಿತಾ ಮಾಡಿರುವ ಜಿಲೇಬಿಯನ್ನು ಕೊಟ್ಲು. ಹರಿತಾ, ನೀನು ಮಾಡಿದ ಈ ಬೆಲ್ಲದ ಜಿಲೇಬಿ ಜೇನಿನಂತೆ ಚಂದ ಕ್ರಿಸ್ಪಿಯಾಗಿ ಸೂಪರ್ ಆಗಿದೆ ಮಗಳೇ. ಹರಿತಾ, ನೀನು ಸಣ್ಣವಳಾದ್ರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದೀಯಾ. ಹಾಗೆ ಹೇಳಿದಾಗ ಚಂದ್ರಿಕನಿಗೆ ಕೋಪ ಬಂದು, ತಂಗಿ ಮಾಡಿದ ಜಿಲೇಬಿ ಮಾತ್ರ ಚೆನ್ನಾಗಿದ್ಯಾ? ನಾನ್ ಮಾಡಿದ್ದು ಮಾತ್ರ ಚೆನ್ನಾಗಿಲ್ವಾ? ನನ್ನ ಜಿಲೇಬಿ ಚಿನ್ನದ ಬಣ್ಣದಲ್ಲಿ ಬಂದಿದೆ ಅಲ್ವಾ? ಚಂದ್ರಿಕಾ, ನೀನು ಮಾಡಿದ ಜಿಲೇಬಿ ಚಿನ್ನದ ಬಣ್ಣದಲ್ಲಿ ಇದ್ರೂ ಕೂಡ ಗಟ್ಟಿಯಾಗಿದೆ. ಆದ್ರೆ ತಂಗಿ ಮಾಡಿದ್ದು ನೋಡ್ಲಿಕ್ಕೆ ಚೆನ್ನಾಗಿ ಕ್ರಿಸ್ಪಿಯಾಗಿದೆ. ನಿಮಗೆ ನಾನ್ ಮಾಡಿದ ಸಕ್ಕರೆ ಜಿಲೇಬಿ ಇಷ್ಟ ಆಗುತ್ತಾ? ಯಾವಾಗ ನೋಡಿದ್ರು ತಂಗಿನೇ ಮೆಚ್ಕೊಳ್ಳೋದು. ನಿಮಗೆ ಯಾವಾಗ್ಲೂ ಅವಳೇ ತಾನೇ ದೊಡ್ಡವಳು. ನಮಗೆ ನೀವಿಬ್ರೂ ಕೂಡ ಒಂದೇ ಕಣಮ್ಮ. ಆದ್ರೆ ತಂಗಿ ಮಾಡಿದ ಜಿಲೇಬಿ ತುಂಬಾ ಚೆನ್ನಾಗಿದೆ, ಅದನ್ನೇ ಹೇಳ್ತಾ ಇದ್ದೀವಿ. ತಂಗಿ ಶಾಂತಮ್ಮನ ಪುಸ್ತಕವನ್ನು ನೋಡಿ ಮಾಡಿದ್ಲು, ನೀನು ನಿನಗೆ ಇಷ್ಟ ಬಂದ ಹಾಗೆ ಮಾಡ್ದೆ. ಹಾಗೆ ಹೇಳಿದಾಗ ಚಂದ್ರಿಕಾ ಮನೆಯೊಳಗಿಂದ ಹೊರಗಡೆ ಹೋದ್ಲು. ಅಪ್ಪ, ಅಕ್ಕ ಯಾವಾಗ ನಮ್ನ ಅರ್ಥ ಮಾಡ್ಕೊಂಡಿದ್ದಾಳೆ? ಅಕ್ಕನ್ ಬಗ್ಗೆ ನೀನು ಆಲೋಚನೆ ಮಾಡ್ಬೇಡ ಮಗ್ಳೇ, ನಾನು ತಂದೆ ಹೋಗಿ ಕರ್ಕೊಂಬರ್ತೀವಿ. ತಂದೆ ತಾಯಿ ಅವಳನ್ನು ಕರ್ಕೊಂಬರ್ಲಿಕ್ಕೆ ಹೋದ್ರು. ಹರಿತಾ ಅಕ್ಕನ ವರ್ತನೆಯನ್ನು ನೋಡಿ ಬೇಜಾರ್ ಮಾಡ್ಕೊಂಡ್ಲು. ಹರಿತಾ ಮಾಡಿದ ಬೆಲ್ಲದ ಜಿಲೇಬಿಯಿಂದ ಮಿಂಚು ಬಂತು. ಹರಿತಾ ಅದನ್ನು ನೋಡಿ ಶಾಕ್ ಆಗಿ, ಅರೆ ಇದು ಏನಿದು ಹಾಗೆ ಅಂತ ಅವಳು ಕೇಳ್ತಾ ಇದ್ದಂಗೆ ಅದರಿಂದ ಒಂದು ಧ್ವನಿ ಬಂತು. ಹರಿತಾ, ನೀನು ಮಾಡಿದ ಜಿಲೇಬಿ ಯಾಕೆ ಇಷ್ಟೊಂದು ರುಚಿಯಾಗಿ ಬಂತು ಗೊತ್ತಾ? ನೀನು ನಿಮ್ಮ ತಾಯಿ ಹೇಳಿದ ಮಾತಿನಂತೆ ಶಾಂತಮ್ಮನ ಪುಸ್ತಕ ನೋಡಿ ಮಾಡಿದಕ್ಕೋಸ್ಕರ. ಅದಕ್ಕೇನೆ ಜಿಲೇಬಿಗೆ ಒಳ್ಳೆ ರುಚಿ ಬಂದಿದ್ದು. ನೀನು ಸಹನೆಯಿಂದ ಮಾಡ್ದೆ, ಆದ್ರೆ ನಿಮ್ಮಕ್ಕ ಅವಳಿಗೆ ಗೊತ್ತಿರೋದು ಅಂತ ತುಂಬಾ ದುರಂಕಾರದಿಂದ ಮಾಡಿದ್ಲು. ನಿಮ್ಮ ತಾಯಿ ಹೇಳಿದ ಮಾತನ್ನು ಕೇಳದೆ ಮಾಡಿದ್ಲು. ಅದಕ್ಕೇನೆ ಅವಳ ಜಿಲೇಬಿಯಲ್ಲಿ ನಾನು ಕಾಣಿಸಿಕೊಂಡಿಲ್ಲ. ಇಷ್ಟಕ್ಕೂ ನೀವು ಯಾರು? ನನ್ ಕಣ್ಣಿಗೆ ಕಾಣಿಸ್ತಿಲ್ಲ. ನಾನು ಅನ್ನಪೂರ್ಣೇಶ್ವರಿ. ನಾನು ಯಾರು ನನ್ನನ್ನು ಪ್ರೀತಿಯಿಂದ ಸಂತೋಷದಿಂದ ಮಾಡ್ತಾರೋ ಅವರ ಕಣ್ಣಿಗೆ ಮಾತ್ರ ಕಾಣಿಸುವುದು, ಅವರ ಕಿವಿಗೆ ಮಾತ್ರ ಕೇಳಿಸುವುದು. ನಿನ್ನ ಅಕ್ಕ ಚಂದ್ರಿಕಾ ಅವಳು ಮಾಡಿದ ಜಿಲೇಬಿಯನ್ನು ಗರ್ವದಿಂದ ಮಾಡಿದ್ಲು. ಆದರೆ ನೀನು ಪ್ರೀತಿಯಿಂದ ಮಾಡ್ದೆ. ಅದಕ್ಕೇನೆ ನೀನು ಮಾಡಿದ ಜಿಲೇಬಿಯಲ್ಲಿ ನಾನು ಕಾಣಿಸಿಕೊಂಡೆ. ನಿನ್ನ ಸಹನೆಗೆ ನಾನ್ ನಿನ್ನ ಮೆಚ್ಚಿದ್ದೀನಿ. ಕೇನೆ ನಾನು ನಿನಗೆ ಈ ವರವನ್ನು ಕೊಡ್ತೀನಿ. ನೀನು ಯಾವ ಅಡಿಗೆಯನ್ನು ಮಾಡಿದ್ರೂ ಕೂಡ ಆ ಅಡುಗೆ ತುಂಬಾ ರುಚಿಕರವಾಗಿರುತ್ತೆ. ಅದು ನೀನು ನಿಜವಾಗಿ ಪ್ರೀತಿಯಿಂದ ವಿಧೇಯತೆಯಿಂದ ಮಾಡಿದ್ರೆ ಮಾತ್ರ ಅದು ಸರಿಯಾಗುತ್ತೆ. ಇಲ್ಲದಿದ್ರೆ ನಿನಗೆ ಕೂಡ ಕೆಟ್ಟದೇ ಆಗುತ್ತೆ ಹಾಗೆ ಅಂತ ಹೇಳಿತು. ಆ ಬೆಳಕನ್ನು ನೋಡಿ ಸುಜಾತ ಶೇಖರ್ ಅಲ್ಲಿಗೆ ಬಂದ್ರು. ಅವರು ಕೂಡ ಆ ಕಾಂತಿ ಮಾತನಾಡಿದ್ದನ್ನು ನೋಡಿ ಮೆಚ್ಚಿಕೊಂಡ್ರು. ಸುರೇಖಾ, ಇದು ನಿಜನಮ್ಮ? ಈ ಕಾಂತಿ ಮಾತಾಡ್ತದ? ಸುರೇಖಾ ಭಯದಿಂದ, ಹೌದು ರೀ, ಈ ಕಾಂತಿ ಮಾತಾಡ್ತಾ ಇದೆ. ನೀವು ಭಯಪಡಬೇಡಿ, ನಾನು ಅನ್ನಪೂರ್ಣಿ ಶಕ್ತಿ, ನಿಮ್ಮನ್ನು ಏನೂ ಮಾಡುವುದಿಲ್ಲ, ನೀವು ಭಯಪಡಬೇಡಿ. ನಾನು ಇರುವುದು ಸಹನೆಯಿಂದ ಪ್ರೀತಿಯಿಂದ ಮಾಡಿದ ಅಡುಗೆಯಲ್ಲಿ.
ಹರಿತಾ ಪ್ರೀತಿಯಿಂದ ಅಡುಗೆಯನ್ನು ಮಾಡಿದ್ಲು, ಅದಕ್ಕೇನೆ ಅವಳ ಕಣ್ಣಿಗೆ ನಾನು ಕಾಣಿಸಿದು. ಅಷ್ಟರಲ್ಲಿ ಚಂದ್ರಿಕಾ ಅಲ್ಲಿಗೆ ಬಂದ್ಲು. ನನ್ನ ಜಿಲೇಬಿ ಹಾಗೆ ಪಳಪಳ ಅಂತ ಹೊಳಿತಾ ಇದ್ರೂ ಕೂಡ ಯಾಕೆ ಈ ಕಾಂತಿ ಬರ್ಲಿಲ್ಲ? ಚಂದ್ರಿಕಾ, ನೀನು ಮಾಡಿದ ಅಡುಗೆಯಲ್ಲಿ ನೈಪುಣ್ಯವಿದೆ, ಆದರೆ ಸಮಾಧಾನದಿಂದ ಅಲ್ಲದೆ ನೀನು ದುರಂಕಾರದಿಂದ ವರ್ತಿಸಿದೆ, ಅದಕ್ಕೆ ಅದರಲ್ಲಿ ನಾನು ಬರಲಿಲ್ಲ. ಅಂದಕ್ಕಿಂತ ಮಿಗಿಲಾದದ್ದು ಒಳ್ಳೆಯ ಮನಸ್ಸು ಮಾತ್ರ. ಪ್ರೀತಿಯಿಂದ ಅಡುಗೆಯನ್ನು ಮಾಡಿದ್ರೆ ನನ್ನ ಆಸರೆ ಖಂಡಿತ ನಿನಗೆ ಸಿಗುತ್ತೆ. ಪ್ರೀತಿಯಿಂದ ಮಾಡದ ಅಡುಗೆಯಲ್ಲಿ ನಾನು ಇರುವುದಿಲ್ಲ, ನಾನು ಬರುವುದಿಲ್ಲ. ಅಂದಕ್ಕಿಂತ ಅಭಿಮಾನಕ್ಕಿಂತ ಪ್ರೀತಿಯಿಂದ ಮಾಡಿದ ಯಾವ ಅಡುಗೆ ಕೂಡ ಚೆನ್ನಾಗಿ ರುಚಿ ಇರುತ್ತೆ. ಚಂದ್ರಿಕಾ ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಂಡ್ಲು. ನನ್ನನ್ನು ಕ್ಷಮಿಸಿ, ನಾನು ಮಾಡಿದ ತಪ್ಪು ನನಗೆ ಅರಿವಾಯಿತು. ನಾನು ಇನ್ನು ಮುಂದೆ ಹರಿತನ್ ಜೊತೆ ಸೇರಿ ಅಡಿಗೆ ಮಾಡ್ತೀನಿ, ಪ್ರೀತಿಯಿಂದ ಮಾತಾಡ್ತೀನಿ. ಚಂದ್ರಿಕಾ, ನಿನ್ನಲ್ಲಿರುವ ಈ ಬದಲಾವಣೆಯೇ ನನಗೆ ಇಷ್ಟವಾದದ್ದು. ಅಕ್ಕನ ಮೇಲೆ ನನಗೆ ಹೊಟ್ಟೆಕಿಚ್ಚು ಇಲ್ಲಮ್ಮ. ನಾನು ಚೆನ್ನಾಗಿ ಅಡುಗೆ ಮಾಡ್ಬೇಕು ಅಂತ ಮಾತ್ರ ಮಾಡಿದ್ದು. ನಾನು ಯಾವಾಗಲೂ ಪ್ರೀತಿಯಿಂದ ಪ್ರಾಮಾಣಿಕವಾಗಿರುತ್ತೀನಿ. ಶುಭವಾಗಲಿ. ಆ ಬೆಳಕು ಅಲ್ಲಿಂದ ಮಾಯವಾಯಿತು. ಶೇಖರ್, ಸುರೇಖಾ, ಹರಿತಾ ಅಲ್ಲಿಂದ ಒಳಗಡೆ ಹೋದ್ರು. ಚಂದ್ರಿಕಾ ತನ್ನೊಳಗೆ ತಾನೇ, ನಾನು ನನ್ನ ಗರ್ವದಿಂದ ಅಡುಗೆ ಮಾಡಿ ತೋರಿಸ್ಬೇಕು ಅಂತ ಮಾಡ್ದೆ, ಆದ್ರೆ ತಂಗಿ ತುಂಬಾ ಪ್ರಾಮಾಣಿಕವಾಗಿ ಪ್ರೀತಿಯಿಂದ ಮಾಡಿದ್ಲು, ಅದಕ್ಕೇನೆ ದೇವತೆ ಅವಳಿಗೆ ವರವನ್ನು ಕೊಟ್ಟಿದ್ದು. ಹಾಗೆ ಅಂತ ಆಲೋಚನೆ ಮಾಡ್ಕೊಂಡು ಮನೆಯೊಳಗೆ ಬಂದು ತಂಗಿ ಹತ್ರ ಕೂತು, ನನ್ನನ್ನು ಕ್ಷಮಿಸು, ನೀನು ಚೆನ್ನಾಗಿಲ್ಲ ಅಂತ ಎಷ್ಟೋ ಸಲ ನಿನಗೆ ನಿಂದಿಸಿದ್ದೀನಿ, ನನ್ನನ್ನು ಕ್ಷಮಿಸು. ಅಂದಕ್ಕಿಂತ ಒಳ್ಳೆ ಮನಸ್ಸೇ ಮುಖ್ಯ. ನಾನು ಏನೇ ಮಾಡಿದ್ರೂ ನೀನು ನನ್ನ ಮೇಲೆ ಪ್ರೀತಿಯನ್ನು ತೋರಿಸಿದೆ. ನೀನು ತುಂಬಾ ಒಳ್ಳೆಯವಳು. ನಿನ್ನ ನೋಡಿ ತುಂಬಾ ವಿಷಯಗಳನ್ನು ಕಲಿಬೇಕು. ಏನಕ್ಕ ನೀನೋಗಿ ನನ್ ಜೊತೆ ಕ್ಷಮೆ ಕೇಳ್ತಿದೀಯಾ? ನೀನ್ ನನ್ನ ಅಕ್ಕ, ನೀನು ತುಂಬಾ ಚೆನ್ನಾಗಿ ಜಿಲೇಬಿ ಮಾಡ್ದೆ. ನಾವಿಬ್ರು ಸೇರಿ ಒಂದು ಹೋಟೆಲನ್ನು ಆರಂಭಿಸೋಣ. ಒಳ್ಳೆ ಆಲೋಚನೆ ತಂಗಿ, ಖಂಡಿತವಾಗಿ ಮಾಡೋಣ. ಮಕ್ಕಳ ಮಾತನ್ನು ಕೇಳಿ ಶೇಖರ್ ತುಂಬಾನೇ ಸಂತೋಷಪಟ್ಟ. ಸುರೇಖಾ, ಮದುವೆಗೆ ಮುಂಚೆ ಇವರಿಷ್ಟೊಂದು ಸಂತೋಷವಾಗಿರೋದನ್ನ ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗ್ತಿದೆ. ಇವರು ಯಾವಾಗ್ಲೂ ಜೊತೆ ಸೇರಿನೇ ಇರ್ಬೇಕು. ನಿಜನೇ ರೀ, ಅಕ್ಕ ತಂಗಿಯರ್ನ ಹೀಗೆ ನೋಡ್ಲಿಕ್ಕೆ ಎಷ್ಟೊಂದು ಖುಷಿ ಆಗ್ತಾ ಇದೆ. ಈ ಸಂಭವದ ನಂತರ ಹರಿತನ ಜಿಲೇಬಿ ಪ್ರಶಂಸೆ ಊರೆಲ್ಲ ಹರಡಿತು. ತುಂಬಾ ಜನರು ಅವಳ ಬಳಿ ಅಡುಗೆಯನ್ನು ಕಲಿಯಲು ಬಂದ್ರು. ಚಂದ್ರಿಕಾ ಇವಾಗ ಸ್ವತಃ ತಾನೇ ಅಡುಗೆ ಪಾಠಶಾಲೆಯನ್ನು ಆರಂಭಿಸಿದ್ಲು. ಅನ್ನಪೂರ್ಣ ಅಡುಗೆ ಮನೆ ಎನ್ನುವ ಹೆಸರಿನಲ್ಲಿ ಅಡುಗೆ ಪಾಠಶಾಲೆಯನ್ನು ಆರಂಭಿಸಿದ್ರು. ಚಂದ್ರಿಕಾ, ಹರಿತಾ ಸೇರಿ ಜೊತೆಗೆ ಒಳ್ಳೆ ರೀತಿಯ ಅಡುಗೆಯನ್ನು ಮಾಡಿದ್ರು. ಇವರು ಮಾಡುವ ಅಡಿಗೆ ಪಕ್ಕದೂರಿನಲ್ಲಿ ಕೂಡ ಫೇಮಸ್ ಆಯಿತು. ಚಂದ್ರಿಕನ ಬದಲಾವಣೆಯಿಂದ ಎಲ್ಲರೂ ಒಗ್ಗಟ್ಟಿನಿಂದ ಸಂತೋಷವಾಗಿ ಜೀವನವನ್ನು ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.